ನಮಸ್ತೆ ಎಲ್ಲರಿಗೂ, ಲಕ್ಕಿ ಲೈಫ್ ಟಿಪ್ಸ್ಗೆ ನಿಮಗೆಲ್ಲರಿಗೂ ಸ್ವಾಗತ. ದೈವಿಕ ಶಕ್ತಿಗಳು ಬಲವಾಗಿ ಜಾಗೃತಿಯಾಗಲಿವೆ. ಈ ವರ್ಷ ನಿಮ್ಮನ್ನು ರಕ್ಷಿಸುವ, ದಾರಿ ತೋರಿಸುವ ಮತ್ತು ಸಂಕಷ್ಟಗಳ ಸಮಯದಲ್ಲಿ ಕೈ ಹಿಡಿಯುವ ಅಶರೀರ ಶಕ್ತಿಗಳು ನಿಮ್ಮ ಜೀವನದಲ್ಲಿ ವಿಶೇಷ ಪಾತ್ರ ವಹಿಸಲಿವೆ. ಅನಿರೀಕ್ಷಿತ ಕ್ಷಣಗಳಲ್ಲಿ ಸಹಾಯ ದೊರೆತು ಸಮಸ್ಯೆಗಳು ಸ್ವತಃ ಪರಿಹಾರವಾಗುವಂತೆ ಕಾಣಬಹುದು. ಆತ್ಮಶಕ್ತಿ, ಜ್ಞಾನದ ಬೆಳಕು ಮತ್ತು ಒಳಗಿನ ಧೈರ್ಯ ಹೆಚ್ಚಾಗುವುದು. ನಿಮ್ಮನ್ನು ಯಾರೂ ಕಾಣದ ರೀತಿಯಲ್ಲಿ ಕಾಪಾಡುವ ಈ ದೈವಿಕ ಶಕ್ತಿಗಳು, ಇದರ ಪವಾಡಗಳು ನಿಮ್ಮ ಜೀವನದಲ್ಲಿ ನಿಜವಾದ ಬದಲಾವಣೆಯನ್ನು ತರಲಿದೆ. 2026ರಲ್ಲಿ ಕುಂಭರಾಶಿಯವರಿಗೆ ಬೆನ್ನ ಹಿಂದೆ ನಿಂತಿರುವ ಈ ದೈವಿ ಶಕ್ತಿಗಳ ರಹಸ್ಯವನ್ನು ನಾವು ಸಂಪೂರ್ಣವಾಗಿ ನೋಡೋಣ. ಈ ವಿಡಿಯೋ ಫಸ್ಟಿಂದ ಹಿಡಿದು ಕೊನೆ ತನಕ ಸ್ಕಿಪ್ ಮಾಡ್ದಲೇ ನೋಡಿದ್ರೆ ತುಂಬಾ ಉಪಯುಕ್ತವಾದ ಮಾಹಿತಿ ನಿಮಗೂ ಕೂಡ ಲಭಿಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಪುಟ್ಟದೊಂದು ಲೈಕ್ ಕೊಡೋದನ್ನು ಮರಿಬೇಡಿ. ಕುಂಭರಾಶಿಯವರು ಯಾರೆಲ್ಲ ಇದ್ದೀರಾ ಅವರು ಹೆಚ್ಚು ಹೆಚ್ಚಾಗಿ ಈ ವಿಡಿಯೋವನ್ನು ಶೇರ್ ಮಾಡಿ. ಓಂ ಶನ್ ಶನೇಶ್ವರಾಯ ನಮಃ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿ. ಇಲ್ಲ ಅಂದರೆ ನಿಮ್ಮ ಮನೆ ದೇವರು, ನಿಮ್ಮ ಕುಲದೇವರ ಹೆಸರನ್ನು ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ದೈವಶಕ್ತಿಗಳ ರಹಸ್ಯವನ್ನು ನೀವು ನಿಮಗೂ ಕೂಡ ಗೊತ್ತಾಗಬೇಕು, ಅರಿಬೇಕು ಅನ್ನೋದಾದರೆ ನೀವು, ನಾನು ಮತ್ತೊಂದು ಸಲ ಹೇಳ್ತಾ ಇದ್ದೀನಿ, ನೀಟಾಗಿ ಒಬ್ಬರೇ ಕೂತ್ಕೊಂಡು ನೋಡಿದ್ರೆ ತುಂಬ ನೀಟಾಗಿ ಅರ್ಥ ಆಗುತ್ತೆ. ಕುಂಭರಾಶಿಯ ವ್ಯಕ್ತಿಗಳು ಆಳವಾದ ಚಿಂತಕರು ಮತ್ತು ಮಾನವೀಯ ಮೌಲ್ಯಗಳಿಗೆ ಹೆಚ್ಚಿನ ಬೆಲೆ ಅನ್ನೋದು ಕೊಡ್ತಾರೆ. ಇವರನ್ನು ವಾಯುತತ್ವದ ರಾಶಿ ಎಂದು ನಾವು ಕರೆಯುತ್ತೇವೆ. ಅಂದರೆ ಇವರ ಆಲೋಚನೆಗಳು ಗಾಳಿಯಂತೆ ಎಲ್ಲೆಡೆ ಹರಡಬಲ್ಲವು. ಈ 2026ರಲ್ಲಿ ಕುಂಭರಾಶಿಯವರ ಬೆನ್ನ ಹಿಂದೆ ನಿಂತು ಕಾಯುವ ಅತ್ಯಂತ ಶ್ರೇಷ್ಠ ಮತ್ತು ಮೂಲಭೂತವಾದ ದೈವಶಕ್ತಿ ಎಂದರೆ ಅದು ನ್ಯಾಯದೇವತೆ ಅಥವಾ ಈ ಶನಿ ಭಗವಾನರು. ಕುಂಭರಾಶಿಯ ಅಧಿಪತಿಯೇ ಶನಿ ಭಗವಾನರು ಆಗಿರುವುದರಿಂದ ಈ ದೈವವು ಇವರನ್ನು ತನ್ನ ಸ್ವಂತ ಮಕ್ಕಳಂತೆ ಪೋಷಿಸುತ್ತೆ. ಸಾಮಾನ್ಯವಾಗಿ ಜನರಿಗೆ ಶನಿ ಎಂದರೆ ಭಯವಿರುತ್ತೆ. ಆದರೆ ಕುಂಭರಾಶಿಯವರಿಗೆ ಶನಿಯು ಗುರು ಮತ್ತು ತಂದೆಯ ಸ್ವರೂಪದಲ್ಲಿ ರಕ್ಷಣೆ ಅನ್ನೋದು ನೀಡುತ್ತಾರೆ. ಈ ವರ್ಷ ಕುಂಭರಾಶಿಯವರು ಮಾಡುವ ಪ್ರತಿಯೊಂದು ಕೆಲಸವನ್ನು ಈ ದೈವಿಕ ಶಕ್ತಿಯು ಗಮನಿಸುತ್ತದೆ. ಇವರು ಸತ್ಯ ಮತ್ತು ಧರ್ಮದ ಹಾದಿಯಲ್ಲಿ ನಡೆದರೆ ಶನಿದೇವನು ಇವರ ಸುತ್ತಲೂ ಒಂದು ಅಭೇದ್ಯವಾದ ರಕ್ಷಾ ಕವಚವನ್ನು ನಿರ್ಮಿಸುತ್ತಾನೆ. ಈ ಕವಚವು ಇವರನ್ನು ಶತ್ರುಗಳಿಂದ ಮತ್ತು ಅನಾರೋಗ್ಯದಿಂದ ಕಾಪಾಡುತ್ತೆ. 2026ರಲ್ಲಿ ಕುಂಭರಾಶಿಯವರಿಗೆ ದೈವಿಕ ರಕ್ಷಣೆಯು ಮುಖ್ಯವಾಗಿ ಸೇವೆಯ ರೂಪದಲ್ಲಿ ಸಿಗುತ್ತೆ. ಕುಂಭರಾಶಿಯ ಚಿಹ್ನೆಯು ನೀರು ತುಂಬಿದ ಮಡಿಕೆಯನ್ನು ಹಿಡಿದ ವ್ಯಕ್ತಿಯಾಗಿದ್ದಾರೆ. ಇದರರ್ಥ ಇವರು ಸಮಾಜಕ್ಕೆ ಜ್ಞಾನ ಮತ್ತು ಸಹಾಯವನ್ನು ನೀಡುವರು. ಈ ವರ್ಷ ಇವರು ಬಡವರಿಗೆ, ರೋಗಿಗಳಿಗೆ ಅಥವಾ ಅಶಕ್ತರಿಗೆ ಸಹಾಯ ಮಾಡಿದರೆ ಈ ಸೇವೆಯೇ ಶನಿದೇವನ ಪೂಜೆಯಾಗುತ್ತೆ. ದೇವಸ್ಥಾನಗಳಲ್ಲಿ ಗಂಟೆಗಟ್ಟಲೆ ಪೂಜೆ ಮಾಡುವುದಕ್ಕಿಂತ ಕಷ್ಟದಲ್ಲಿರುವವನ ಕಣ್ಣೀರು ಒರೆಸುವುದು ಕುಂಭ ರಾಶಿಯವರಿಗೆ ಹೆಚ್ಚು ಫಲ ಅನ್ನೋದು ನೀಡುತ್ತೆ. ಶನಿದೇವನು ಕಾರ್ಮಿಕರ ಮತ್ತು ಶ್ರಮಜೀವಿಗಳ ಪ್ರತಿನಿಧಿ. ಆದ್ದರಿಂದ 2026ರಲ್ಲಿ ಕುಂಭರಾಶಿಯವರು ತಮ್ಮ ಕೈ ಕೆಳಗೆ ಕೆಲಸ ಮಾಡುವವರನ್ನು ಗೌರವದಿಂದ ಕಂಡರೆ ದೈವವು ಇವರ ಏಳಿಗೆಗೆ ದಾರಿ ಅನ್ನೋದು ಮಾಡಿಕೊಡುತ್ತೆ. ಕುಂಭರಾಶಿಯವರು ತತ್ವಜ್ಞಾನಿಗಳು. ಇವರಿಗೆ ಲೌಕಿಕ ಆಡಂಬರಕ್ಕಿಂತ ಮಾನಸಿಕ ನೆಮ್ಮದಿ ಅನ್ನೋದು ಇಲ್ಲಿ ಮುಖ್ಯ. ಈ ವರ್ಷ ಶನಿ ಮಹಾತ್ಮರು ಇವರಿಗೆ ವೈರಾಗ್ಯ ಮತ್ತು ತೃಪ್ತಿಯ ಭಾವನೆಯನ್ನು ನೀಡಿ ಅನಗತ್ಯ ಆಸೆಗಳಿಂದ ಉಂಟಾಗುವ ದುಃಖವನ್ನು ತಡೆಯುತ್ತಾರೆ. ಹೀಗೆ ನ್ಯಾಯದೇವತೆಯು ಕುಂಭರಾಶಿಯವರನ್ನು ಸದಾ ಜಾಗೃತರನ್ನಾಗಿ ಇರಿಸಿ ಕಾಪಾಡುತ್ತಾಳೆ. ಈ ನ್ಯಾಯ ದೇವತೆಯ ರಕ್ಷಣೆಯ ಜೊತೆಗೆ ಕುಂಭರಾಶಿಯವರಿಗೆ 2026ರಲ್ಲಿ ಅತ್ಯಂತ ಅಶಕ್ತವಾದ ಮತ್ತು ಶಕ್ತಿಶಾಲಿಯಾದ ದೈವಿಕ ಬೆಂಬಲವೆಂದರೆ ಸಂಕಟ ಈ ಮೋಚನ ಹನುಮಂತ. ಮತ್ತು ಈ ಕುಂಭರಾಶಿಯವರು ವಾಯುತತ್ವವಾಗಿರೋದ್ರಿಂದ ಈ ವಾಯುಪುತ್ರನಾದ ಹನುಮಂತನು ಇವರಿಗೆ ಪ್ರಾಣ ಸ್ನೇಹಿತನಂತೆ ಮತ್ತು ರಕ್ಷಕನಂತೆ ಇರುತ್ತಾರೆ. 2026ರಲ್ಲಿ ಕುಂಭರಾಶಿಯವರು ಮಾನಸಿಕ ಒತ್ತಡ ಅಥವಾ ಗೊಂದಲಗಳಿಗೆ ಒಳಗಾಗುವ ಸಂದರ್ಭಗಳು ಬರಬಹುದು. ಅಂತಹ ಸಮಯದಲ್ಲಿ ಮನಸ್ಸಿಗೆ ಸ್ಥಿರತೆ ಮತ್ತು ಧೈರ್ಯವನ್ನು ತುಂಬುವ ಕೆಲಸ ಹನುಮಂತ ಮಾಡುತ್ತಾರೆ. ಶನಿ ಭಗವಾನರು ಹನುಮಂತನ ಭಕ್ತರಿಗೆ ತೊಂದರೆ ಕೊಡುವುದಿಲ್ಲ ಎಂಬ ಮಾಹಿತಿ ಇದೆ. ಆದ್ದರಿಂದ ಕುಂಭರಾಶಿಯವರು ಹನುಮಂತನನ್ನು ಆರಾಧಿಸಿದರೆ ಒಂದೇ ಕಲ್ಲಿಗೆ ಎರಡು ಹಣ್ಣು ಸಿಕ್ಕಂತೆ. ಹನುಮಂತ ಭಕ್ತಿ ಇವರಿಗೆ ಧೈರ್ಯವನ್ನು ನೀಡಿದರೆ ಶನಿ ಕೃಪೆ ಇವರಿಗೆ ಶಿಸ್ತನ್ನು ನೀಡುತ್ತದೆ. ಈ ವರ್ಷ ಇವರು ಶನಿವಾರ ಅಥವಾ ಮಂಗಳವಾರದ ದಿನಗಳಲ್ಲಿ ಹನುಮಾನ್ ಚಾಲೀಸವನ್ನು ಪಠಿಸುವುದು ಅಥವಾ ಕೇಳುವುದು ಇವರ ಜೀವನದಲ್ಲಿ ಬರುವ ದೊಡ್ಡ ದೊಡ್ಡ ಅಡೆತಡೆಗಳನ್ನು ನಿವಾರಿಸುತ್ತೆ. ಕುಂಭರಾಶಿಯವರಿಗೆ ಶಿವನ ಆರಾಧನೆಯು 2026ರಲ್ಲಿ ಸಂಜೀವಿನಿಯಂತೆ ಕೆಲಸ ಮಾಡುತ್ತೆ. ಕುಂಭ ಎಂದರೆ ಮಡಿಕೆ, ಸಮುದ್ರ. ಸಮುದ್ರ ಮಂಥನದ ಸಮಯದಲ್ಲಿ ಅಮೃತ ತುಂಬಿದ ಮಡಿಕೆಯನ್ನು ಹೋಲುವ ರಾಶಿ ಇದು. ಶಿವನು ಮೃತ್ಯುಂಜಯ, ಅಂದರೆ ಸಾವನ್ನು ಗೆದ್ದವನು. 2026ರಲ್ಲಿ ಕುಂಭರಾಶಿಯವರ ಆರೋಗ್ಯ ರಕ್ಷಣೆಗಾಗಿ ಶಿವನ ಧ್ಯಾನ ಅತ್ಯಗತ್ಯ. ಕುಂಭರಾಶಿಯವರು ವಿಪರೀತವಾಗಿ ಯೋಚನೆ ಮಾಡುವ ಸ್ವಭಾವದವರು. ಇದರಿಂದ ಅವರಿಗೆ ನಿದ್ದೆ ಬಾರದಿರುವುದು ಅಥವಾ ತಲೆನೋವಿನ ಸಮಸ್ಯೆ ಕಾಡಬಹುದು. ಶಿವನ ಈ ಶಾಂತ ಸ್ವರೂಪವನ್ನು ಧ್ಯಾನಿಸುವುದರಿಂದ ಅಥವಾ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸುವುದರಿಂದ ಇವರ ಮನಸ್ಸು ಶಾಂತವಾಗುತ್ತೆ. ಶಿವನು ಲಯಕಾರಕನಾದರೂ ಕುಂಭರಾಶಿಯವರ ಪಾಲಿಗೆ ಅವನು ಸೃಷ್ಟಿಕರ್ತನಂತೆ ಹೊಸ ಅವಕಾಶಗಳನ್ನು ನೀಡುತ್ತಾನೆ. 2026ರಲ್ಲಿ ಕುಂಭರಾಶಿಯವರು ಏಕಾಂತದಲ್ಲಿ ಕುಳಿತು ಶಿವನನ್ನು ಪ್ರಾರ್ಥಿಸಿದರೆ ಅವರ ಅಂತರಾತ್ಮದಲ್ಲಿ ಅಡಗಿರುವ ದೈವಿಕ ಶಕ್ತಿ ಜಾಗೃತವಾಗಿ ಎದುರಾಗುವ ಸಮಸ್ಯೆಗಳಿಗೆ ಪರಿಹಾರವನ್ನು ಸೂಚಿಸುತ್ತೆ. ಹೀಗೆ ಹನುಮಂತನ ಈ ಬಲ ಮತ್ತು ಶಿವನ ಶಾಂತಿ ಎರಡೂ ಸೇರಿ ಕುಂಭರಾಶಿಯವರನ್ನು ಈ ವರ್ಷ ಸುಭದ್ರವಾಗಿ ಕಾಪಾಡುತ್ತದೆ. ಕುಂಭರಾಶಿಯ ಅಧಿಪತಿಯು ಶನಿದೇವನಾಗಿದ್ದಾನೆ. ಶನಿದೇವನ ಪ್ರಭಾವವನ್ನು ಸಮತೋಲನದಲ್ಲಿ ಇಡಬಲ್ಲ ಮತ್ತು ಭಕ್ತರಿಗೆ ಅಭಯ ನೀಡಬಲ್ಲ ದೈವಶಕ್ತಿ ಎಂದರೆ ಅದು ಶಬರಿಮಲೆಯ ಸ್ವಾಮಿ ಅಯ್ಯಪ್ಪ. 2026ರಲ್ಲಿ ಕುಂಭರಾಶಿಯವರಿಗೆ ಈ ಅಯ್ಯಪ್ಪ ಸ್ವಾಮಿಯ ಆಶೀರ್ವಾದವು ಒಂದು ಬಲವಾದ ರಕ್ಷಣಾ ಕೋಟೆಯಂತೆ ಕೆಲಸ ಮಾಡುತ್ತೆ. ವಿಷ್ಣುವಿನ ಈ ಮೋಹಿನಿ ರೂಪ ಮತ್ತು ಶಿವನ ತೇಜಸ್ಸಿನಿಂದ ಜನಿಸಿದ ಅಯ್ಯಪ್ಪನು ಈ ಕುಂಭರಾಶಿಯವರಿಗೆ ಜ್ಞಾನ ಮತ್ತು ವೈರಾಗ್ಯ ಎರಡನ್ನೂ ನೀಡುತ್ತಾನೆ. ಕುಂಭರಾಶಿಯವರು ಸ್ವಾಭಾವಿಕವಾಗಿಯೇ ತತ್ವಜ್ಞಾನಿಗಳು ಮತ್ತು ಆಳವಾಗಿ ಯೋಚಿಸುವವರು. ತತ್ವಮಸಿ ಎಂಬ ಸಂದೇಶವು ಇವರಿಗೆ ಬಹಳ ಹತ್ತಿರವಾಗುತ್ತೆ. ಈ ವರ್ಷ ಕುಂಭರಾಶಿಯವರು ಅಯ್ಯಪ್ಪನ ವ್ರತವನ್ನು ಪಾಲಿಸುವುದು ಅಥವಾ ಆ ವ್ರತದ ನಿಯಮಗಳಾದ ಸರಳತೆ ಮತ್ತು ಶಿಸ್ತನ್ನು ಅಳವಡಿಸಿಕೊಳ್ಳುವುದು ಅವರ ಜೀವನದ ದಿಕ್ಕನ್ನೇ ಬದಲಾಯಿಸಬಲ್ಲದು. ಈ ಅಯ್ಯಪ್ಪನು ಕಾಡಿನ ಮಧ್ಯೆ ಏಕಾಂತದಲ್ಲಿ ನೆಲೆಸಿರುವಂತೆ ಕುಂಭರಾಶಿಯವರಿಗೂ ಈ ವರ್ಷ ಏಕಾಂತ ಮತ್ತು ಧ್ಯಾನದ ಅವಶ್ಯಕತೆ ಇದೆ. ಈ ಏಕಾಂತದಲ್ಲಿ ಅಯ್ಯಪ್ಪನು ಇವರ ಮನಸ್ಸಿನ ಗೊಂದಲಗಳನ್ನು ಪರಿಹರಿಸುತ್ತಾನೆ. ಕುಂಭರಾಶಿಯವರು ಎದುರಿಸಬಹುದು ಆರೋಗ್ಯ ಸಮಸ್ಯೆಗಳಿಗೆ ಅಥವಾ ದೀರ್ಘಕಾಲದ ನೋವುಗಳಿಗೆ ಅಯ್ಯಪ್ಪನ ಆರಾಧನೆ ಮದ್ದು. ಸ್ವಾಮಿಯೇ ಶರಣಂ ಅಯ್ಯಪ್ಪ ಎಂಬ ಮಂತ್ರವು ಕುಂಭರಾಶಿಯವರ ಸುತ್ತಲೂ ಒಂದು ಧನಾತ್ಮಕ ಶಕ್ತಿಯ ವಲಯವನ್ನು ಸೃಷ್ಟಿಸುತ್ತೆ. ಈ ಶಕ್ತಿಯು ಕಣ್ಣಿಗೆ ಕಾಣದ ನಕಾರಾತ್ಮಕ ಶಕ್ತಿಗಳನ್ನು ದೂರವಿಡುತ್ತೆ. ಕುಂಭರಾಶಿಯವರು ಸಮಾಜ ಸೇವೆಯಲ್ಲಿ ಆಸಕ್ತಿ ಉಳ್ಳವರು. ಮತ್ತು ಅನ್ನದಾನ ಪ್ರಿಯನಾದ ಅಯ್ಯಪ್ಪನು ಇವರು ಮಾಡುವ ದಾನ ಧರ್ಮಗಳಿಗೆ ಮೆಚ್ಚಿ ಇವರ ಕುಟುಂಬವನ್ನು ರಕ್ಷಿಸುತ್ತಾನೆ. ಜೀವನದಲ್ಲಿ ಕಷ್ಟಗಳು ಬಂದಾಗ ಬೆಟ್ಟ ಹತ್ತುವವನಿಗೆ ಹೇಗೆ ಊರುಗೋಲು ಬೇಕೋ ಹಾಗೆಯೇ ಈ ಕುಂಭರಾಶಿಯವರಿಗೆ ಅಯ್ಯಪ್ಪನ ಭಕ್ತಿ ಆಧಾರವಾಗಿರುತ್ತೆ. ಇವರು ಮೂಲಾಧಾರಿಗಳಾಗಿದ್ದರೂ ಪರವಾಗಿಲ್ಲ, ಮನಸ್ಸಿನಲ್ಲೇ ಅಯ್ಯಪ್ಪನನ್ನು ಸ್ಮರಿಸುತ್ತಾ ಸಾತ್ವಿಕ ಜೀವನ ನಡೆಸಿದರೆ ಸಾಕು. ಮಣಿಕಂಠನು ಇವರ ಕುತ್ತಿಗೆಗೆ ಬರುವ ಕಷ್ಟಗಳನ್ನು ತಾನೇ ತೆಗೆದುಕೊಳ್ಳುತ್ತಾನೆ. ಹೀಗೆ ಅಯ್ಯಪ್ಪ ಸ್ವಾಮಿಯು ಕುಂಭರಾಶಿಯವರಿಗೆ 2026ರಲ್ಲಿ ಶಿಸ್ತು ಮತ್ತು ಭಕ್ತಿಯ ಮೂಲಕ ರಕ್ಷಣೆ ನೀಡುತ್ತಾನೆ. ಕುಂಭರಾಶಿಯವರಿಗೆ ಎದುರಾಗಬಹುದಾದ ಗುಪ್ತ ಭಯಗಳನ್ನು ಮತ್ತು ಮಾನಸಿಕ ತೊಳಲಾಟಗಳನ್ನು ನಿವಾರಿಸುವ ಉಗ್ರ ಹಾಗೂ ಶಕ್ತಿಶಾಲಿ ದೈವ ಎಂದರೆ ರುದ್ರ ಸ್ವರೂಪಿಯಾದ ಶಿವರುದ್ರ ಎಂದರೆ ದುಃಖವನ್ನು ನಾಶ ಮಾಡುವವನು ಎಂದರ್ಥ. ಕುಂಭರಾಶಿಯವರು ಸಾಮಾನ್ಯವಾಗಿ ತಮ್ಮ ನೋವುಗಳನ್ನು ಹೊರಗೆ ಹೇಳಿಕೊಳ್ಳದೆ ಮನಸ್ಸಿನಲ್ಲೇ ನುಂಗಿಕೊಳ್ಳುತ್ತಾರೆ. ಈ ವರ್ಷ ಅಂತಹ ಒತ್ತಡಗಳು ಹೆಚ್ಚಾದಾಗ ರುದ್ರನ ಆರಾಧನೆಯು ಅವರ ಮನಸ್ಸಿನ ಭಾರವನ್ನು ಇಳಿಸುತ್ತೆ. ರುದ್ರನು ಲಯಕಾರಕನಾಗಿರುವುದರಿಂದ ಕುಂಭರಾಶಿಯವರ ಜೀವನದಲ್ಲಿರುವ ಹಳೆಯ ಕಷ್ಟಗಳು ಮತ್ತು ಅನಾರೋಗ್ಯವನ್ನು ಲಯ ಮಾಡಿ ಹೊಸ ಚೈತನ್ಯವನ್ನು ತುಂಬುತ್ತಾನೆ. ವಿಶೇಷವಾಗಿ ಸೋಮವಾರದ ದಿನ ಅಥವಾ ಈ ಪ್ರದೋಷ ಕಾಲದಲ್ಲಿ ಶಿವನಿಗೆ ರುದ್ರಾಭಿಷೇಕ ಮಾಡಿಸುವುದು ಕುಂಭರಾಶಿಯವರಿಗೆ ಅತ್ಯಂತ ಶ್ರೇಷ್ಠವಾದ ಪರಿಹಾರವಾಗಿದೆ. ಅಭಿಷೇಕದ ನೀರು ಶಿವಲಿಂಗದ ಮೇಲೆ ಬಿದ್ದಾಗ ಇವರ ಜೀವನದ ಸಮಸ್ಯೆಗಳೆಲ್ಲವೂ ಕೊಚ್ಚಿಕೊಂಡು ಹೋಗುತ್ತೆ.
ಎಂಬ ಭಾವನೆ ಇವರಲ್ಲಿ ಮೂಡಬೇಕು. ಕುಂಭರಾಶಿಯವರಿಗೆ ಭಸ್ಮ ಅಥವಾ ವಿಭೂತಿಯ ಧಾರಣೆ ಒಂದು ಅದೃಶ್ಯ ರಕ್ಷಾ ಕವಚದಂತೆ ಕೆಲಸ ಮಾಡುತ್ತೆ. ಶಿವನ ಪ್ರಸಾದವಾದ ಭಸ್ಮವನ್ನು ಹಣೆಗೆ ಇಟ್ಟುಕೊಳ್ಳುವುದರಿಂದ ಇವರ ಆಜ್ಞಾ ಚಕ್ರ ಜಾಗೃತವಾಗುತ್ತೆ ಮತ್ತು ಕೆಟ್ಟ ಕಾಲ, ಕೆಟ್ಟ ಆಲೋಚನೆಗಳು ಬರುವುದಿಲ್ಲ. ಕುಂಭರಾಶಿಯವರು ತತ್ವಜ್ಞಾನಿಗಳು ಆಗಿರೋದ್ರಿಂದ ಎಲ್ಲವೂ ಬೂದಿಯಾಗುತ್ತೆ ಎಂಬ ಸತ್ಯವನ್ನು ಅರಿತವರು. ಈ ವೈರಾಗ್ಯ ಭಾವನೆಯೇ ಇವರಿಗೆ ದೈವಿಕ ರಕ್ಷಣೆಯನ್ನು ನೀಡುತ್ತೆ. ಯಾರಾದರೂ ಇವರ ಮೇಲೆ ಅಸೂಯೆ ಪಟ್ಟರೆ ಅಥವಾ ಕೆಟ್ಟ ದೃಷ್ಟಿ ಬಿದ್ದರೆ ರುದ್ರದೇವರ ಸ್ಮರಣೆಯು ಇದನ್ನು ತಕ್ಷಣವೇ ಸುಟ್ಟು ಹಾಕುತ್ತೆ. ಈ ವರ್ಷ ಕುಂಭರಾಶಿಯವರು ಈ ಸ್ಮಶಾನ ವೈರಾಗ್ಯವನ್ನು ಅಥವಾ ಜೀವನದ ಅನಿಷ್ಟತೆಯನ್ನು ಅಥವಾ ಅರ್ಥ ಮಾಡಿಕೊಳ್ಳುವ ಸಂದರ್ಭಗಳು ಬರುತ್ತೆ. ಅಂತಹ ಸಮಯದಲ್ಲಿ ರುದ್ರನು ಮೃತ್ಯುಂಜಯನಾಗಿ ನಿಂತು ಅಭಯ ನೀಡುತ್ತಾನೆ. ಭಯವನ್ನು ಗೆಲ್ಲುವುದೇ ಕುಂಭರಾಶಿಯವರ ಈ ವರ್ಷದ ದೊಡ್ಡ ಸಾಧನೆಯಾಗಲಿದ್ದು, ಅದಕ್ಕೆ ರುದ್ರನ ಆಶೀರ್ವಾದ ಸದಾ ಇರುತ್ತೆ. ಕುಂಭರಾಶಿಯ ಚಿಹ್ನೆ ನೀರು ತುಂಬಿದ ಮಡಿಕೆಯನ್ನು ಸೂಚಿಸುತ್ತೆ. ಈ ಮಡಿಕೆಯಲ್ಲಿರುವುದು ಸಾಮಾನ್ಯ ನೀರಲ್ಲ, ಅದು ಅಮೃತ. ಕುಂಭರಾಶಿಯವರನ್ನು ಕಾಪಾಡುವ ದೈವಶಕ್ತಿಯು ನೀರಿನ ರೂಪದಲ್ಲಿ ಅಂದರೆ ಗಂಗೆಯ ರೂಪದಲ್ಲಿ ಇದೆ. ಗಂಗೆಯನ್ನು ತನ್ನ ತಲೆಯ ಮೇಲೆ ಧರಿಸಿರುವ ಶಿವನು ಅಂದರೆ ಗಂಗಾಧರನು ಕುಂಭರಾಶಿಯವರ ಪಾಲಿಗೆ ಪ್ರತ್ಯಕ್ಷ ದೈವ. ಈ ವರ್ಷ ಕುಂಭರಾಶಿಯವರು ನೀರಿನ ವಿಷಯದಲ್ಲಿ ಪವಿತ್ರತೆಯನ್ನು ಕಾಪಾಡಿಕೊಳ್ಬೇಕು. ಹರಿಯುವ ನೀರನ್ನು ನೋಡುವುದು ಅಥವಾ ನದಿ ಸ್ನಾನ ಮಾಡುವುದು ಇವರ ಮನಸ್ಸಿನ ಕಲ್ಮಶಗಳನ್ನು ತೊಳೆಯುತ್ತದೆ. ಈ ರಾಶಿಯವರ ಮನಸ್ಸು ಮಡಿಕೆಯಂತೆ, ಅದರಲ್ಲಿ ಏನನ್ನು ತುಂಬಿಕೊಳ್ತಾರೋ ಅದೇ ಅವರ ಜೀವನವಾಗುತ್ತೆ. ಈ ವರ್ಷ ಇವರು ಭಕ್ತಿ ಮತ್ತು ಜ್ಞಾನ ಎಂಬ ಶುದ್ಧ ನೀರನ್ನು ಮನಸ್ಸಿನಲ್ಲಿ ತುಂಬಿಕೊಂಡರೆ ದೈವವು ಅಲ್ಲಿ ಬಂದು ನೆಲೆಸುತ್ತೆ. ಈ ಗಂಗಾಧರನ ಆರಾಧನೆಯು ಇವರ ಕುಟುಂಬದಲ್ಲಿ ಶಾಂತಿ ಮತ್ತು ಸಮೃದ್ಧಿಯನ್ನು ಹರಿಸುತ್ತೆ. ಕುಂಭರಾಶಿಯವರು ಎಷ್ಟೇ ಆಧುನಿಕರಾಗಿದ್ದರೂ ಈ ಅವರ ಕುಲದೇವರ ಆಶೀರ್ವಾದವಿಲ್ಲದೆ ಮುಂದುವರಿಯುವುದು ಕಷ್ಟವಾಗಬಹುದು. ಕುಲದೇವರು ಎಂದರೆ ನಮ್ಮ ಈ ರಕ್ತ ಸಂಬಂಧದ ದೈವ. ಈ ವರ್ಷ ಕುಂಭರಾಶಿಯವರು ವರ್ಷಕ್ಕೆ ಒಮ್ಮೆಯಾದರೂ ತಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ಹರಕೆ ತೀರಿಸಿ ಬಂದರೆ ಅವರ ಜೀವನದಲ್ಲಿ ಅನಿರೀಕ್ಷಿತವಾಗಿ ಒದಗಿ ಬರುವ ಆಪತ್ತುಗಳು ದೂರವಾಗುತ್ತವೆ. ಕುಲದೇವರು ಮನೆಯ ಹಿರಿಯನಂತೆ ಬಾಗಿಲಲ್ಲಿ ನಿಂತು ಕಾಯುತ್ತಾನೆ. ಕುಂಭರಾಶಿಯವರು ಸಮಾಜ ಸೇವೆಯಲ್ಲಿ ತೊಡಗಿಸಿಕೊಂಡಾಗ ಅವರ ಸ್ವಂತ ಮನೆಯನ್ನು ಕಾಯುವ ಜವಾಬ್ದಾರಿ ಈ ಕುಲದೇವರು ಹೊತ್ತುಕೊಳ್ಳುತ್ತಾನೆ. ಅಮಾವಾಸ್ಯೆಯ ದಿನಗಳಲ್ಲಿ ಅಥವಾ ವಿಶೇಷ ಹಬ್ಬಗಳಲ್ಲಿ ಕುಲದೇವರ ಹೆಸರಿನಲ್ಲಿ ದಾನ ಮಾಡುವುದು ಅಥವಾ ದೀಪ ಹಚ್ಚುವುದು ಇವರ ವಂಶಕ್ಕೆ ಕಾರಣವಾಗುತ್ತೆ. ಮತ್ತು ಈ ರಾಶಿಯವರು ತಮ್ಮ ಮೂಲವನ್ನು ಮರೆಯದೆ ಈ ಕುಲದೈವವನ್ನು ಪೂಜಿಸಿದರೆ ಆ ದೈವವು ಇವರ ಬೆನ್ನ ಹಿಂದೆ ಬಂಡೆಯಂತೆ ನಿಂತು ಕಾಪಾಡುತ್ತೆ. ದೈವದ ಮೇಲೆ ಭಾರ ಹಾಕಿ ಧೈರ್ಯವಾಗಿ ಮುನ್ನಡೆಯಿರಿ. ನಿಮ್ಮ ಒಳ್ಳೆಯತನವೇ ನಿಮಗೆ ಶ್ರೀರಕ್ಷೆ. ದೈವವು ಸದಾ ನಿಮ್ಮ ಬೆನ್ನ ಹಿಂದೆ ನಿಂತು ನಿಮ್ಮನ್ನು ಜಯದತ್ತ ನಡೆಸುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಸಹ ಧನ್ಯವಾದಗಳು.